ವಕ್ಫ್ ಕಾಯ್ದೆಯ ತಿದ್ದುಪಡಿ ಬಿಲ್ ಪಾಸ್ ವಿಚಾರವಾಗಿ HOSANAGARAದಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಹೇಳಿಕೆಯೊಂದನ್ನ ನೀಡಿದ್ದಾರೆ. ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆ ಪಾಸ್ ಆಗಿದೆ. ದೇಶದಲ್ಲಿ ನಾವು ಎಲ್ಲರೂ ಒಟ್ಟಾಗಿ ಇರಬೇಕು, ಸರ್ವ ಧರ್ಮಗಳ ಶಾಂತಿಯ ತೋಟ ಆಗ್ಬೇಕು ಅಂದ್ರೆ ಈ ರೀತಿ ಕಾನೂನು ಇರಬೇಕು. ಇದಕ್ಕಾಗಿಯೇ ಕೇಂದ್ರ ಸರ್ಕಾರ ಸರಿಯಾದ ಹೆಜ್ಜೆಯನ್ನ ಇಟ್ಟಿದೆ. ಅಭಿನಂದನೆಗಳನ್ನ ಸಲ್ಲಿಸಿದ್ದೇವೆ ಎಂದು ಆರಗ ಜ್ಞಾನೇಂದ್ರ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ.
ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮೊನ್ನೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಪಾಸಾಗಿದೆ. ತುಂಬ ಹೊತ್ತು ಮುಕ್ತವಾದಂಥ ಚರ್ಚೆಯನ್ನು ನಡೆಸಿ ಎರಡೂ ಸದನದಲ್ಲಿ ಅದನ್ನು ಪಾಸ್ ಮಾಡಿದ್ದಾರೆ. ಕಾಯ್ದೆಯಾಗಿ ಹೊರಗೆ ಬರ್ತಾ ಇದೆ. ಈ ದೇಶದಲ್ಲಿ ಏನು ಬೇಕಾದ್ರೂ ನಡೀಬೋದು. ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ಸಂವಿಧಾನಕ್ಕೆ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಕಾಯ್ದೆಗಳನ್ನು ಮಾಡಿ ಒಂದು ಸಮುದಾಯವನ್ನು ತುಷ್ಟೀಕರಣ ಮಾಡಿ ಅವರ ಓಟಿಗೋಸ್ಕರ ಏನು ಬೇಕಾದ್ರೂ ಮಾಡ್ಬೋದು ಅನ್ನುವಂಥ ರಾಜಕಾರಣ ಏನಿದೆ, ಇದಕ್ಕೆ ಇತಿಶ್ರೀ ಹಾಕಲಿಕ್ಕೆ ಇದೊಂದು ದೊಡ್ಡ ಹೆಜ್ಜೆ ಇದು ಅಂತ ನಾನು ಭಾವಿಸ್ತೇನೆ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ಜೋಡಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ದೇಶದಲ್ಲಿ ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು. ಸೆಕ್ಯುಲರ್ ಅಂತ ಹೇಳುವಂಥದ್ದು ಒಂದು ಕಮ್ಯುನಿಟಿಯ ತುಷ್ಟೀಕರಣ ಅಲ್ಲ. ಹಾಗಾಗಿ ನಿಜವಾದ ಸೆಕ್ಯುಲರ್ ಆಗಿ ಬದುಕಬೇಕು ಮತ್ತು ಸರ್ವಧರ್ಮಗಳ ಶಾಂತಿಯ ತೋಟ ಆಗಬೇಕು ಈ ದೇಶ ಅಂದರೆ ಈ ರೀತಿಯ ಕಾಯ್ದೆಗಳು ಬರಬೇಕು. ಅದಕ್ಕೆ ಸರಿಯಾದಂಥ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಇವತ್ತು ಇಟ್ಟಿದೆ. ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.